ಸಾಂಸ್ಕೃತಿಕ ನಗರಿ ಮೈಸೂರು ಈಗ ಹೈ ಅಲರ್ಟ್ ಆಗಿದೆ. ಇವತ್ತಿನಿಂದ ದಸರಾ ಮುಗಿಯುವವರೆಗೂ ಭಾರಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಮೈಸೂರಿನಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ದಸರಾ ಆಗುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರದು, ಸಂಭವಿಸದಂತೆ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಇಬ್ಬರು ಡಿಐಜಿ, ಇಪ್ಪತ್ತೇಳು ಮಂದಿ ಎಸ್ಪಿ, ಒಂಬೈನೂರ ಎಂಬತ್ತೊಂಬತ್ತು ಮಂದಿ ಎಎಸ್ಪಿ ಸೇರಿ ಬರೋಬ್ಬರಿ ಐದು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮೈಸೂರು ನಗರದಾದ್ಯಂತ ಹದಿಮೂರು ಸಾವಿರದ ಆರುನೂರ ಎಪ್ಪತ್ತು ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡಲಾಗಿರುವಂಥದ್ದು. ಪೊಲೀಸ್ ಸಹಾಯ ಕೇಂದ್ರ, ಪ್ರಮುಖ ಸ್ಥಳಗಳಲ್ಲಿ ವಾಚ್ ಟವರ್ ಅನ್ನ ಅಳವಡಿಸಿ ಅಳವಡಿಸಿದ್ದಾರೆ. ಚೆಕ್ ಪೋಸ್ಟ್ ನಿರ್ಮಾಣ, ಅರಮನೆ ಸುತ್ತ ಪಾರ್ಕಿಂಗ್ ಅನ್ನ ಈಗ ನಿರ್ಬಂಧ ವಹಿಸಲಾಗಿರುವಂತದ್ದು. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ ಅರಮನೆ ನಗರಿ. ಫಲಪುಷ್ಪ ಪ್ರದರ್ಶನ, ಚಲನ ಚಿತ್ರೋತ್ಸವ, ರೈತ ದಸರಾ, ಕುಸ್ತಿ ಪಂದ್ಯಾವಳಿ, ಯೋಗ ದಸರಾ, ವಸ್ತು ಪ್ರದರ್ಶನ, ವಿದ್ಯುತ್ ದೀಪ ಅಲಂಕಾರಕ್ಕೂ ಇವತ್ತೇ ವಿದ್ಯುಕ್ತ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಈ ಬಾರಿ ಅದ್ದೂರಿಯಾಗಿ ದಸರಾ ಆಚರಣೆಗೆ ಸರ್ಕಾರ ನಿರ್ಧಾರ ಮಾಡಿದೆ. ಈ ಬಾರಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಆಗಮಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಗಿ ಬಂದೋಬಸ್ತ್ ಕೂಡ ಕಲ್ಪಿಸಲಾಗಿರುವಂತದ್ದು. ಇಂದಿನಿಂದ ದಸರಾ ಮುಗಿಯೋವರೆಗೂ ಕೂಡ ಭಾರಿ ಭದ್ರತೆಯನ್ನ ಕಲ್ಪಿಸಲಾಗಿದೆ ಮೈಸೂರಿನಲ್ಲಿ. ಮತ್ತೊಂದು ಕಡೆ ಪೊಲೀಸರು ಕೂಡ ಈಗ ಹದ್ದಿನ ಕಣ್ಣಿಟ್ಟಿದ್ದಾರೆ. ದಸರಾ ವೇಳೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಈಗಾಗಲೇ ಇಬ್ಬರು ಡಿಐಜಿ, ಇಪ್ಪತ್ತೇಳು ಮಂದಿ ಎಸ್ಪಿ, ಒಂಬೈನೂರ ಎಂಬತ್ತೊಂಬತ್ತು ಮಂದಿ ಎಎಸ್ಪಿ ಸೇರಿ ಬರೋಬ್ಬರಿ ಐದು ಸಾವಿರ ಮಂದಿ ಪೊಲೀಸರನ್ನ ಈಗ ನಿಯೋಜನೆ ಮಾಡಲಾಗಿರುವಂತದ್ದು.